ಮಾದೇವಪ್ಪನವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ ಅವರು ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರು ನಾನು ಮೈಸೂರು ಜಿಲ್ಲೆಯವನು ಹಾಗಾಗಿ ಕೇಳಿಸ್ತಾ ಇದ್ದೇನೆಯಾ हेलो ah? oh, <to fire train> ಏನ್ ಮಾಡಕ್ಕಾಗಲ್ಲ ಬಿಡಪ್ಪ ನಾನು ಪಾದಯಾತ್ರೆ ಮಾಡಲ್ಲ ಆಗಸ್ಟ್ ನವೆಂಬರ್ನ ಆದದ್ದು ಹೋಗ್ಲಿಲ್ಲ ಯಾವ ಅವಾಯಿಂಟ್ಮೆಂಟ್ ಹಾಕಿದ್ರು ಕೂಡ ಹೋಗ್ಲಿಲ್ಲ ಯಾವ ಸ್ಕಿನ್ ಹಾಕ್ಟರ್ ತೋರಿಸಿದ್ರು ಹೋಗ್ಲಿಲ್ಲ ನಾನು ಎರಡ್ ಸಾವಿರದ ಹತ್ತರಲ್ಲಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದೆ ಆ ಟೈಮ್ ಅಲ್ಲಿ ಸನ್ ಬರ್ನ್ ಆಯಿತು ಎರಡು ಕೈಗಳು ಅವತ್ತಿನಿಂದ ಇವತ್ತಿನವ್ರಿಗೆ ನಾನು ಬಹಳ ಹೈಟ್ ಬೆಡ್ ಎಲ್ಲ ಉಪಯೋಗಿಸ್ತೇನೆ ಸ್ಕಿನ್ ಡಾಕ್ಟರ್ಗೆ ಎರಡು ಮೂರು ಜನ ಸ್ಕಿನ್ ಡಾಕ್ಟರ್ಗೆಲ್ಲ ತೋರಿಸ್ತೇನೆ ಏನು ಪರಿಣಾಮ ಆಗಲಿಲ್ಲ ಮೂರು ಜನ ಸ್ಕಿನ್ ಡಾಕ್ಟರ್ ಭೇಟಿ ಮಾಡಿದೆ ಎಲ್ಲರೂ ಏನೇನೋ ಐಟಪೇಟ್ ಮಾಡಿಕೊಂಡ್ರು ಅದು ಓಕೆ ಈಗ ಅದಿರಲಿ ಅದಿರಲಿಕ್ಕೂ ಸಂಬಂಧ ಇಲ್ಲ ನಿನ್ನೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಮಹದೇವನವರು ಎಮ್ ಎಲ್ ಎಗಳು ಎಂ ಎಲ್ ಸಿಗಳು ಲೋಕಸಭಾ ಸದಸ್ಯರು ನಾವೆಲ್ಲರೂ ಮೈಸೂರು ಜಿಲ್ಲೆಯವರು ನಾವು ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮನ ಮೈಸೂರು ಜಿಲ್ಲೆಯಲ್ಲಿ ಪರಿಶೀಲನೆ ಮಾಡಿದವು ಪರಿಶೀಲನೆ ಮಾಡಿ ಅವರು ಭಾಳ ದಿನಗಳಾಗಿತ್ತು ಆರು ತಿಂಗಳಿಗಿಂತ ಜಾಸ್ತಿ ಆಗಿತ್ತು ಹಾಂ ಆರು ತಿಂಗಳಿಗಿಂತ ಜಾಸ್ತಿ ಆಗಿತ್ತು ನಾನು ಮೈಸೂರು ಜಿಲ್ಲೆಯ ಮಂತ್ರಿ ಆಗಿರೋದ್ರಿಂದ ಮೈಸೂರು ಜಿಲ್ಲೆಯವನೇ ಆಗಿರೋದ್ರಿಂದ ನಾನೇ ಕೆ ಪಿ ಮೀಟಿಂಗ್ ಮಾಡ್ತೀನಿ ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ ಹಾಗಾಗಿ ವಿಳಂಬ ಆಯಿತು ನಿನ್ನೆ ಬಹಳ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದು ನಾನು ಬೆಂಗಳೂರಿರಲಿ ಅಥವಾ ಯಾವುದೇ ಜಿಲ್ಲೆಗಳಿಗೆ ಹೋಗಲಿ ಮೈಸೂರು ಬರಲಿ ಜನರು ಅವರ ಸಮಸ್ಯೆಗಳನ್ನು ಇಟ್ಕೊಂಡು ನೂರಾರು ಜನ ಬರ್ತಾರೆ ಒಂದು ವೇಳೆ ನಾನು ಎಲ್ಲರೂ ಕಾರ್ಯಕ್ರಮಕ್ಕೆ ಹೊರಟಿದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಕಾದಿರ್ತಾರೆ ಹಾಗಾಗಿ ಸಾಯಂಕಾಲ ರಾತ್ರಿ ಒಂಬತ್ತು ಗಂಟೆ ಮೇಲೆ ಬಂದರೂ ಕೂಡ ಕಾಯ್ಕೊಂಡಿರ್ತಾರೆ ಬಹುತೇಕವಾಗಿ ಅವರ ಸಮಸ್ಯೆಗಳು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪರಿಹರಿಸ್ತಕ್ಕಂಥ ಸಮಸ್ಯೆಗಳು ವೈಯಕ್ತಿಕವಾಗಿ ಸಮಸ್ಯೆಗಳನ್ನು ಹೇಳ್ತಕ್ಕಂಥದ್ದು ಬಹಳ ಕಡಿಮೆ ಹೆಚ್ಚಾಗಿ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಹೇಳ್ತಾರೆ ಪಾಣಿ ಕೊಡಿಸ್ಕೊಡಿ ಇದನ್ನು ಎಂಥದ್ದು ಪೋಡಿ ಮಾಡಿಸ್ಕೊಡಿ ಸರ್ವೆ ಮಾಡಿಸ್ಕೊಡಿ ಯಾಕಂತಂದ್ರೆ ನಮ್ಮದು ಜಂಟಿ ಕುಟುಂಬ ಇರ್ತದೆ ಆ ಜಂಟಿ ಕುಟುಂಬ ಡಿವಿಷನ್ ಆದರೆ ಆಗ ಅವ್ರ ಹೆಸರಿಗೆ ಜಮೀನುಗಳು ಹೋಗ್ತವೆ ಮನೆ ಕೂಡ ಸೇರ್ತವೆ ಹಾಗಾಗಿ ಆಗಿಂದಾಗಿಯೇ ಅವ್ರಿಗೆ ಮಾಡ್ಕೊಡ್ತೇ ಇರಬೇಕಾಗ್ತದೆ ಹೆವಿನ್ಯೂ ಇಲಾಖೆಗಳು ಜೊತೆಗೆ ಪೊಲೀಸ್ ಇಲಾಖೆ ಇವು ಹೆಚ್ಚು ವಿಚಾರಗಳು ಜನರ ತಗ ಬರ್ತಕ್ಕಂಥ ವಿಚಾರಗಳು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಅಧಿಕಾರಿಗಳಿಗೆ ಅಧಿಕಾರಿಗಳು ಜನರನ್ನ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಕಚೇರಿಯಲ್ಲಿ ಇರಬೇಕು ಅವರ ಅಹವಾಲನ್ನ ಕೇಳಬೇಕು ಕಾನೂನು ರೀತಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆದರೆ ಮಾಡಿಕೊಳ್ಳಲೇಬೇಕು ಒಂದು ವೇಳೆ ಕಾನೂನು ಅಡ್ಡ ಬಂದ್ರೆ ಅವ್ರಿಗೆ ಹೇಳಬೇಕು ಎಂಡರ್ಸ್ಮೆಂಟ್ ಕೊಡಬೇಕು ಇದು ಕಾನೂನು ರೀತಿ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ಹೇಳಿ ಹಿಂಬರಹ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನಗತ್ಯವಾಗಿ ಜನರನ್ನ ಅಲಿಸದೇ ಇದೆಯಲ್ಲ ಅದು ದೊಡ್ಡ ಅಪರಾಧ ಯಾಕಂದ್ರೆ ಆಮೇಲೆ ಬಹಳಷ್ಟು ಕೆಲಸಗಳು ಜಿಲ್ಲಾಧಿಕಾರಿ ಅಸಿಸ್ಟೆಂಟ್ ಕಮಿಷನರು ತಹಸೀಲ್ದಾರರು ಪೊಲೀಸ್ ಇನ್ಸ್ಪೆಕ್ಟರ್ಗಳು ಅವರು ಬಗೆಹರಿಸಿದ್ರೆ ನನ್ನ ಬಳಿ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ ಅದನ್ನ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಆಮೇಲೆ ಕಳೆ ಸಾರಿ ಕಳೆದ ರಿವ್ಯೂ ಮೀಟಿಂಗ್ ನಲ್ಲಿ ತಾಲೂಕ್ ಕೇಂದ್ರಗಳಲ್ಲಿ ತಾಲೂಕು ಅಧಿಕಾರಿಗಳು ವಾಸ ಮಾಡಬೇಕು ನಾನು ಸೂಚನೆ ಕೊಟ್ಟಿದ್ದೆ ಎಲ್ಲ ಅಧಿಕಾರಿಗಳು ಕೂಡ ತಾಲೂಕ್ನಲ್ಲೇ ಇರಬೇಕು ಜನರು ತಾಲೂಕು ಕಚೇರಿಗಳಿಗೆ ಬಂದಾಗ ತಾಲೂಕ್ ಕಚೇರಿ ಅಥವಾ ಯಾವುದೇ ಇಲಾಖೆ ಸಮಸ್ಯೆಗಳಿದ್ದಾಗ ಅಲ್ಲಿ ಖುದ್ದು ಕಚೇರಿನಲ್ಲಿದ್ದು ಅವರು ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ಬೇಕು ಅದಕ್ಕೋಸ್ಕರ ಕೇಂದ್ರ ಕ ಕೇಂದ್ರ ಸ್ಥಾನಗಳಲ್ಲೇ ವಾಸ ಮಾಡಬೇಕು ಅಂತ ಹೇಳಿದ್ದೆ ಆದರೂ ಕೆಲವರು ಕೇಂದ್ರ ಸ್ಥಾನಗಳಲ್ಲಿ ವಾಸ ಮಾಡ್ತಾ ಇಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ವಾಸ ಮಾಡ್ತಕ್ಕಂಥದ್ದು ಅಲ್ಲಿಂದ ತಾಲೂಕುಗಳಿಗೆ ಹೋಗ್ತಕ್ಕಂಥದ್ದು ಇದು ಸರಿಯಾದಂತ ಪದ್ಧತಿ ಅಲ್ಲ ಗ್ರಾಮ ಪಂಚಾಯತಿ ಒಗಳು ತಾಲೂಕು ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಸಿಗಬೇಕು ಜನಗಳಿಗೆ ತಾಲೂಕು ಕೇಂದ್ರಕ್ಕೆ ಬಂದಾಗ ಸಿಗಬೇಕು ನಿನ್ನೆ ಜಿಲ್ಲಾಧಿಕಾರಿಗೆ ಸ್ಪಷ್ಟ ಸೂಚನೆ ಕೊಟ್ಟಿದ್ದೇನೆ ತಾಲೂಕು ಮಟ್ಟದಲ್ಲಿ ಯಾವ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂದ್ರೆ